ಕೊನೆಗೂ pm kisan ಹಣವನ್ನು ಬಿಡುಗಡೆ ಮಾಡಿದಂಥ ಸರ್ಕಾರ ಇಂತಹ ರೈತರ ಖಾತೆಗೆ ಇವತ್ತು ₹4000 ಅನ್ನುವಂಥದ್ದು ಜಮಾ ಆಗಿದೆ. pm kisan 19ನೇ ಕಂತು ಇವತ್ತು ಸರ್ಕಾರವು ಬಿಡುಗಡೆ ಮಾಡುವುದಾಗಿ ಒಂದು ಮಾಹಿತಿಯನ್ನು ಕೊಟ್ಟಿತ್ತು. ಅದರಂತೆ ನರೇಂದ್ರ ಮೋದಿಜಿಯವರು ಬಿಹಾರಕ್ಕೆ ಭೇಟಿ ಕೊಡುವ ಮುಖಾಂತರ ಎಲ್ಲ ರೈತರ ಖಾತೆಗೂ ಕೂಡ ಇವತ್ತು 19ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸಾಕಷ್ಟು ಜಿಲ್ಲೆಗಳಿಗೆ ಇವಾಗಲೇ ಹಣ ಬಂದಿದೆ. ಎಸ್, ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ನಿಮಗೆ ಕಾಣ್ತಾ ಇರ್ಬೋದು. ಸಾಕಷ್ಟು ಜನರು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿದ್ದಾರೆ, ಸರ್ ಇವತ್ತು ನಮಗೆ ಈ ಜಿಲ್ಲೆಗೆ ಹಣ ಬಂದಿದೆ ಅಂತ ಹೇಳಿದ್ದಾರೆ. ಕರ್ನಾಟಕದ ವಿವಿಧ ಜಿಲ್ಲೆಗಳ ರೈತರ ಖಾತೆಗೆ ಇವತ್ತು pm kisan ಯೋಜನೆಯ 19ನೇ ಕಂತು ₹2000 ಅನ್ನುವಂಥದ್ದು ಜಮಾ ಆಗಿದೆ. ಆದರೆ ಕೆಲವೊಂದಿಷ್ಟು ರೈತರ ಖಾತೆಗೆ ₹4000 ಅನ್ನುವಂಥದ್ದು ಜಮಾ ಆಗಿರುವಂಥದ್ದು. ಯಾರೆಲ್ಲ ಖಾತೆಗೆ ₹4000 ಅನ್ನುವಂಥದ್ದು ಜಮಾ ಆಗಿದೆ ಅಂತಂದರೆ, ಸಾಕಷ್ಟು ರೈತರ ಖಾತೆಗೆ 18ನೇ ಕಂತು ಬಾಕಿ ಉಳಿದಿತ್ತು. eKYC ಅಥವಾ ಇನ್ನಿತರ ಸಮಸ್ಯೆಗಳಿಂದ 18ನೇ ಕಂತು ರೈತರ ಖಾತೆಗೆ ಜಮಾ ಆಗಿರಲಿಲ್ಲ. ಹಾಗಾಗಿ ಸರ್ಕಾರವು ಏನು ಮಾಡಿದೆ ಅಂತಂದರೆ, ಯಾರಿಗೆಲ್ಲ 18ನೇ ಕಂತು ಜಮಾ ಆಗಿರಲಿಲ್ಲ ಅಂತಹ ರೈತರ ಖಾತೆಗೆ ಇವತ್ತು pm kisan 19ನೇ ಕಂತಿನ ಹಣದ ಜೊತೆಗೆ ₹4000 ಅನ್ನುವಂಥದ್ದು ಬಿಡುಗಡೆ ಮಾಡಿರುವಂಥದ್ದು. ಇದು ಕೇವಲ 18ನೇ ಕಂತು ಯಾರಿಗೆ ಬಂದಿಲ್ಲ ಆ ರೈತರ ಖಾತೆಗೆ ಮಾತ್ರ ₹4000 ಅನ್ನುವಂಥದ್ದು ಸರ್ಕಾರವು ಬಿಡುಗಡೆ ಮಾಡಿದೆ. ಇನ್ನು ಉಳಿದ ರೈತರ ಖಾತೆಗೆ ಇವತ್ತು 19ನೇ ಕಂತನ್ನು ₹2000 ಅನ್ನುವಂಥದ್ದು ಪ್ರತಿಯೊಬ್ಬ ರೈತರ ಖಾತೆಗೂ ಕೂಡ ನರೇಂದ್ರ ಮೋದಿಜಿ ಅವರು ಬಿಹಾರಕ್ಕೆ ಭೇಟಿ ಕೊಟ್ಬಿಟ್ಟು ಕೇವಲ ಒಂದು ಬಟನನ್ನು ಕ್ಲಿಕ್ ಮಾಡುವ ಮುಖಾಂತರ ದೇಶದ ಪ್ರತಿಯೊಂದು ರಾಜ್ಯಕ್ಕೂ ಕೂಡ ರೈತರ ಖಾತೆಗೆ pm kisan ಯೋಜನೆ 19ನೇ ಕಂತು ಅನ್ನುವಂಥದ್ದು ಇವತ್ತು ನರೇಂದ್ರ ಮೋದಿಜಿ ಅವರು ಬಿಡುಗಡೆ ಮಾಡಿದ್ದಾರೆ. ಸಾಕಷ್ಟು ಜನಕ್ಕೆ ಇವಾಗಲೇ ಹಣವು ಕೂಡ ಬ್ಯಾಂಕ್ ಖಾತೆಗೆ ಜಮಾ ಆಗಿರುವಂಥದ್ದು. ಈ ಒಂದು pm kisan ಯೋಜನೆಯ ಹಣವನ್ನು ಚೆಕ್ ಮಾಡಬೇಕಾದ್ರೆ ಮೊದಲನೇದಾಗಿ ನೀವು ಗೂಗಲ್ಗೆ ಹೋಗಿಬಿಟ್ಟು pm kisan ಯೋಜನೆಯ ಒಂದು ವೆಬ್ಸೈಟ್ ಮುಖಾಂತರ ಅಲ್ಲಿ ಲಾಗಿನ್ ಆಗಬೇಕಾಗುತ್ತೆ. ಅಲ್ಲಿ ಆಧಾರ್ ಕಾರ್ಡ್ ಆಗಿರ್ಬೋದು, ಹಾಗೆ ಮೊಬೈಲ್ ನಂಬರ್ ಆಗಿರ್ಬೋದು, OTP ಆಗಿರ್ಬೋದು, ಪ್ರತಿಯೊಂದನ್ನು ಎಂಟ್ರಿ ಮಾಡಿ ನೆಕ್ಸ್ಟ್ ನಿಮ್ಮ ಒಂದು ಡಿಸ್ಟಿಕ್ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಪ್ರತಿಯೊಂದು ಅಲ್ಲಿ ಹಾಕಿದ್ರಿ ಅಂತಂದರೆ ನಿಮಗೆ ಈ ಒಂದು ಹಣ ಜಮಾ ಆಗಿದೆಯಾ ಅಥವಾ ಇಲ್ವಾ ಎಂಬುದನ್ನು ನೀವು ಈಸಿಯಾಗಿ ಚೆಕ್ ಮಾಡ್ಕೊಳ್ಬೋದಾಗಿದೆ. ಯಾರಿಗೆಲ್ಲ pm kisan ಯೋಜನೆ 19ನೇ ಕಂತು ಜಮಾ ಆಗಿದೆ, ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಕೂಡ ಹಣ ಜಮಾ ಆಗಿಲ್ಲ ಅಂತಂದ್ರೆ ವೇಟ್ ಮಾಡಿ, ನಾಳೆ ಕೂಡ ನಿಮ್ಮ ಖಾತೆಗೆ ಹಣ ಬರಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ತಪ್ಪದೆ ಎಲ್ಲರೂ ಕೂಡ ಶೇರ್ ಮಾಡಿ, ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.